ಚುನಾವಣಾ ಬಾಂಡ್ಗಳ ರೂಪದಲ್ಲಿ ಆದಾಯ ತೆರಿಗೆಯನ್ನು ಕಟ್ಟದೆ ದೇಶಕ್ಕೆ ವಂಚಿಸಿದ ಲಕ್ಷಾಂತರ ಕೋಟಿ ಹಣಗಳನ್ನು ತಾನು ತಗೊಂಡಿದ್ದಿದೆಯಲ್ಲ, ಇಂತಹ ಸರ್ಕಾರವನ್ನು ನಂಬಬೇಕಾ? ಸುಪ್ರೀಂ ಕೋರ್ಟ್ ಆಗಲಿ, ನ್ಯಾಯಾಧೀಶರಾಗಲಿ, ಪೊಲೀಸ್ ಆಗಲಿ, ಶಾಸಕರಾಗಲಿ, ವ್ಯವಸ್ಥೆ ಆಗಲಿ, ಯಾರ ಪರ ನಿಂತಿದೆ? ನಾವು ಯಾರ ಪರವಾಗಿರಬೇಕು? ನಮ್ಮ ಜನಗಳಿಗೆ ನ್ಯಾಯ ಕೊಡಿಸೋದು ಹೆಂಗೆ? ಈ ಮುಸ್ಲಿಂ ಜನಾಂಗ ಅತ್ಯಂತ ಅತಂತ್ರದಲ್ಲಿ ಬದುಕ್ತಾ ಇದ್ದಾರೆ ಇವತ್ತು. ಅವರಿಗೆ ರಕ್ಷಣೆ ಇಲ್ಲ. ಬಲ್ಕಿಸ್ ಬಾನು ಕೇಸ್ನಲ್ಲಿ ಮಾದಂತಹ 11 ಜನರಿಗೆ ಅಪರಾಧಿಗಳಂತ ಕೋರ್ಟು ಜೀವಾವಧಿ ಶಿಕ್ಷೆ ವಿಧಿಸಿದ್ರು ಸಹ ಇವರು ಅವರನ್ನು ಬಿಡುಗಡೆ ಮಾಡಿ ಧನ್ಯತೆ ಮೆರೆದಿದ್ದಾರೆ. ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಎಷ್ಟು ದಿವಸ ಅಂತ ಕದಡ್ತೀರ? ನಾವೆಲ್ಲ ಒಟ್ಟಾಗಿದ್ದೀವಿ, ಸಾವಿರಾರು ವರ್ಷಗಳ ಇತಿಹಾಸ ಇದೆ ಸೌಹಾರ್ದದ ಬದುಕಿಗೆ. ನೀವು ಬೆಂಕಿ ಹಚ್ಚುವಂತಹ ಈ ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಯಾವ ಸರ್ಕಾರ ಸಂವಿಧಾನವನ್ನು ಬದಲಿಸ್ತೇವೆ ಅಂತ ಹೇಳ್ತೀರೋ ಅವ್ರಿಗೆ ಕೈಯಾಗಿ ನಾವು ಸಂವಿಧಾನ ಮತ್ತು ಪಾರ್ಲಿಮೆಂಟ್ ಕೊಡ್ಬೇಕಾ? ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಿದಂತಹ ಪ್ರಧಾನಿ ಇವತ್ತು ಚುನಾವಣಾ ಬಾಂಡ್ಗಳ ರೂಪದಲ್ಲಿ ಆದಾಯ ತೆರಿಗೆಯನ್ನು ಕಟ್ಟದೆ ದೇಶಕ್ಕೆ ವಂಚಿಸಿದ ಲಕ್ಷಾಂತರ ಕೋಟಿ ಹಣಗಳನ್ನು ತಾನು ತಗೊಂಡಿದ್ದಿದೆಯಲ್ಲ, ಇಂತಹ ಸರ್ಕಾರವನ್ನು ನಂಬಬೇಕಾ? ಜನಪರ ಯೋಜನೆಗಳನ್ನು ಜನರಿಗೆ ಕೊಡ್ತಾ ಜನರ ಪರವಾಗಿ ನಿಂತಹ ಸರ್ಕಾರಗಳನ್ನು, ವ್ಯಕ್ತಿಗಳನ್ನು ನಾವು ಆಯ್ಕೆ ಮಾಡಬೇಕಾ ಅನ್ನೋದು ಇವತ್ತಿನ ತುರ್ತು ಆಯ್ಕೆಯ ಒಂದು ಸಂದರ್ಭ. ಅದರಲ್ಲಿ ಮುಸ್ಲಿಂ ಮಹಿಳೆಯರು ತಮಗೆ ನ್ಯಾಯ ಯಾರಿಂದ ಸಿಕ್ಕಿದೆ, ಅನ್ಯಾಯ ಯಾರಿಂದ ಆಗಿದೆ ಅಂತ ನೋಡ್ತಾನೆ ಇದ್ದಾರೆ. ಕಾಶ್ಮೀರದ ಆಸಿಫಾ ಬಾನು ಪ್ರಕರಣದಲ್ಲಿ ನೋಡಿದ್ವಿ, ಅವಳೊಬ್ಬ ಮುಸ್ಲಿಂ ಮಗು ಆಗಿದ್ರಿಂದ ಆ 8 ವರ್ಷದ ಮಗುವಿನ ಮೇಲೆ 8 ದಿನಗಳ ಕಾಲ ಸತತ ಅತ್ಯಾಚಾರ ಮಾಡಿ ಕಲ್ಲು ಹಾಕಿ ಕೊಂದಂತಹ ವ್ಯಕ್ತಿಗಳು ಇವತ್ತು ಆರಾಮಾಗಿ ಮೆರೀತಾ ಇದ್ದಾರೆ. ಅವರು ಹಿಂದೂಗಳಾಗಿದ್ದರಿಂದ ಅವರಿಗೆ ಬಿಡಿ, ಅವರನ್ನು ಅರೆಸ್ಟ್ ಮಾಡಬೇಡಿ ಅಂತ ಅಲ್ಲಿಯ ಒಬ್ಬ ಶಾಸಕ ಹೇಳ್ತಾನೆ, ಪೊಲೀಸ್ ಹೇಳ್ತಾರೆ, ಕೋರ್ಟ್ ಹೇಳ್ತಾರೆ. ಅಂದರೆ ಇವತ್ತು ಎಲ್ಲಿದೆ ನ್ಯಾಯ? ಸುಪ್ರೀಂ ಕೋರ್ಟ್ ಆಗಲಿ, ನ್ಯಾಯಾಧೀಶರಾಗಲಿ, ಪೊಲೀಸ್ ಆಗಲಿ, ಶಾಸಕರಾಗಲಿ, ನಮ್ಮ ವ್ಯವಸ್ಥೆ ಆಗಲಿ, ಯಾರ ಪರ ನಿಂತಿದೆ? ನಾವು ಯಾರ ಪರವಾಗಿರಬೇಕು? ನಮ್ಮ ಜನಗಳಿಗೆ ನ್ಯಾಯ ಕೊಡಿಸೋದು ಹೆಂಗೆ? ಈ ಮುಸ್ಲಿಂ ಜನಾಂಗ ಅತ್ಯಂತ ಅತಂತ್ರದಲ್ಲಿ ಬದುಕ್ತಾ ಇದ್ದಾರೆ ಇವತ್ತು. ಅವರಿಗೆ ರಕ್ಷಣೆ ಇಲ್ಲ. ಅವ್ರ ಮೇಲೆ ಲಿಂಚಿಂಗ್ ಆದರೆ ಕೇಳೋರಿಲ್ಲ, ಕೊಲೆ ಆದರೆ ಹೇಳೋರಿಲ್ಲ. ಹೀಗೇನೆ ನಮ್ಮ ಮುಸ್ಲಿಂ ಮಕ್ಕಳು, ಯುವಜನಾಂಗವೆಲ್ಲ ಅರ್ಧದಷ್ಟು ಜನರು ಇವತ್ತು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಬಲ್ಕಿಸ್ ಬಾನು ಕೇಸ್ನಲ್ಲಿ ಮಾದಂತಹ 11 ಜನರಿಗೆ ಅಪರಾಧಿಗಳಂತ ಕೋರ್ಟು ಜೀವಾವಧಿ ಶಿಕ್ಷೆ ವಿಧಿಸಿದ್ರು ಸಹ ಇವರು ಅವರನ್ನು ಬಿಡುಗಡೆ ಮಾಡಿ ಧನ್ಯತೆ ಮೆರೆದಿದ್ದಾರೆ. ಅವರೆಲ್ಲ ಸ್ವಾತಂತ್ರ್ಯ ದಿನಾಚರಣೆಯ ಆಗಸ್ಟ್ 15ರಂದು ಬಿಡುಗಡೆಗೊಳಿಸ್ತಾ ಹೇಳ್ತಾರೆ, ಇವರೆಲ್ಲರೂ ತಮ್ಮ ಸಚ್ಚಾರಿತ್ರ್ಯದ ಆಧಾರದ ಮೇಲೆ ಬಿಡುಗಡೆ ಆಗಿದ್ದಾರೆ. ರೇಪಿಸ್ಟ್ಗಳಿಗೆ ಸಚ್ಚಾರಿತ್ರ್ಯ ಇರುತ್ತಾ?
ಹೇಳಿ? ರೇಪಿಸ್ಟ್ಗಳು ಎಂದಾದರೂ ಸತ್ ಚರಿತ್ರ್ಯವನ್ನು ಉಳ್ಳವರಾಗಿರ್ತಾರ? ಇದನ್ನು ನಾವು ಪ್ರಶ್ನಿಸ್ಕೋಬೇಕಾಗಿದೆ. ಮುಸ್ಲಿಂ ಮಹಿಳೆಯರಿಗೆ ತ್ರಿಪಲ್ ತಲಾಕ್ ಕೊಟ್ಟೆ, ಅವರಿಗೆ ಗಂಡನೇ ಇರಲಿಲ್ಲ, ನಾವು ಪರ್ಮನೆಂಟ್ ಗಂಡ ಕೊಟ್ಟ ಅಂತ ಹೇಳೋನು ಕೋರ್ಟಿಗೆ ಅಲೀತಾ ಇದ್ದಾನೆ. ಹೀಗೆ ಮುಸ್ಲಿಮರು ಸಹ ಅಂತಹ ಅಪರಾಧಿಗಳ ಮೇಲೆ ಕೇಸುಗಳನ್ನು ಹಾಕ್ತಾ ಅವ್ರಿಗೆ ಕೋರ್ಟಿಗೆ ಅಲಿಯುವಂತೆ ಮಾಡಬೇಕು. ಹೆದರಿ ಹಿಂದೆ ಸರಿಯೋದಲ್ಲ. ಯಾಕೆಂದರೆ ಸಾವಿರಾರು ವರ್ಷಗಳಿಂದ ನಾವು ತ್ಯಾಗ ಮಾಡಿದ್ದೀವಿ. ಇವತ್ತು ಸ್ವಾತಂತ್ರ್ಯಕ್ಕಾಗಿ ಸತ್ತವರ ಹೆಚ್ಚು ಹೆಚ್ಚು ಹೆಸರುಗಳು ನಾವು ಇಂಡಿಯಾ ಗೇಟ್ನ, ದೆಲ್ಲಿಯ ಇಂಡಿಯಾ ಗೇಟ್ನಲ್ಲಿ ನಾವು ಕಾಣ್ತೇವೆ. ಅಲ್ಲಿ ಶಹೀದಾದವರೆಲ್ಲ ಹೆಚ್ಚಿನ ಜನರು ಮುಸ್ಲಿಮರು ಬಿಟ್ಟರೆ ನೆಕ್ಸ್ಟ್ ಸಿಖ್ಖರಿದ್ದಾರೆ. ಇಂಥವು ತ್ಯಾಗ, ನಮ್ಮ ತ್ಯಾಗ ಬಲಿದಾನಗಳಿಂದ ಕಟ್ಟಿದ ಈ ದೇಶವನ್ನು ಇದು ನಮ್ದಲ್ಲ ಅಂತ ಹೇಳೋದಕ್ಕೆ ಅವ್ರಿಗೆ ಯಾವ ಹಕ್ಕಿದೆ? ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಎಷ್ಟು ದಿವಸ ಅಂತ ಕದಡ್ತೀರ? ನಾವೆಲ್ಲ ಒಟ್ಟಾಗಿದ್ದೀವಿ, ಸಾವಿರಾರು ವರ್ಷಗಳ ಇತಿಹಾಸ ಇದೆ ಸೌಹಾರ್ದದ ಬದುಕಿಗೆ. ನೀವು ಬೆಂಕಿ ಹಚ್ಚುವಂತಹ ಈ ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಹಿಂದೂ ಮುಸ್ಲಿಂ ಹಿಜಾಬ್ ಇದು ಕಟ್ಟಿ ಇದು ಕೊಟ್ಟ ಅಜಾ ಅಂತ ಹೇಳಿ ಮಂದಿರ್ ಮಸೀದಿ ಇಶ್ಯೂಗಳೆಲ್ಲ ಎಲ್ಲಿದೆ, ಎಲ್ಲಿತ್ತು? ನೀವು ರಾಜಕಾರಣದ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀರಲ್ಲ, ಇದು ಜನ ಒಪ್ಪುವಂಥದ್ದಲ್ಲ. ದೇಶದ ಪ್ರಗತಿಗೆ ಇದು ಬೇಕಾಗಿಲ್ಲ. ನಮಗೆ ಶಿಕ್ಷಣ ಬೇಕು, ಸಂವಿಧಾನವನ್ನು ಗೌರವಿಸುವಂತಹ ಸರ್ಕಾರ ಬೇಕು. ಯಾವ ಸರ್ಕಾರ ಸಂವಿಧಾನವನ್ನು ಬದಲಿಸ್ತೇವೆ ಅಂತ ಹೇಳ್ತೀರೋ ಅವ್ರಿಗೆ ಕೈಯಾಗಿ ನಾವು ಸಂವಿಧಾನ ಮತ್ತು ಪಾರ್ಲಿಮೆಂಟ್ ಕೊಡಬೇಕಾ? ಅವಸರ ಅವಸರವಾಗಿ ಯಾವುದೋ ಒಂದು ತ್ರಿಕೋನಾಕಾರದ ಒಂದು ಸಂಸತ್ ಭವನ ಅಂತ ಕಟ್ಟಿದ್ರಿ, ಯಾರಪ್ಪನ ದುಡ್ಡದು? ಜನರದ್ದು. ಈ ಸಂಸತ್ ಭವನ ಎಷ್ಟೊಂದು ಸುಂದರವಾಗಿದೆ ಹಳೇದು, ಅದನ್ನು ಬಿಟ್ಟು ಅಲ್ಲಿ ಕಳಿಸಿದ್ರಲ್ಲ, ದುಡ್ಡು ಎಷ್ಟು ಪರ್ಸೆಂಟೇಜ್ ಬಂತು ಅಂತ ಕೇಳಿದ್ರ ಒಬ್ಬರಾರು ರಾಜಕಾರಣಿ ಅದರಲ್ಲಿ? ಇವತ್ತು ನಮ್ಮ ಕರ್ನಾಟಕದಲ್ಲಿನೇ ನಮ್ಮ ಮಾಜಿ ಪ್ರಧಾನಮಂತ್ರಿಗಳ ಮಗ ಹೇಳ್ತಾರೆ, ಮಹಿಳೆಯರು ಈ 5 ಶಕ್ತಿ ಯೋಜನೆಗಳಿಂದ ದಾರಿ ತಪ್ಪಿದ್ದಾರೆ ಅಂತ. ದಾರಿ ತಪ್ಪಿದ ಮಗ ನೀವು, ನಾವು ದಾರಿ ತಪ್ಪಿಲ್ಲ. ನಾವು 2000 ರೂಪಾಯಿ ಕೊಟ್ಟಿದ್ದನ್ನು ಬಳಸ್ಕೊಳ್ತಾ ಇದ್ವಿ. ಫ್ರೀ ಕರೆಂಟು, ಫ್ರೀ ಬಸ್ಸು ಇರೋದ್ರಿಂದ ಸಂಕಷ್ಟದಲ್ಲಿ ನಮಗೆ ಸಹಾಯ ಮಾಡಿದಂತಹ ಸರ್ಕಾರವನ್ನು ನಾವು ಅಭಿನಂದಿಸ್ತೇವೆ. ಹಿಂದೂ ಮುಸ್ಲಿಂ ಜಟ್ಕಾ ಕಟ್ ಅನ್ನುವಂತಹ ಸರ್ಕಾರಗಳು ನಮ್ಗೆ ಬೇಡ. ಪ್ರಗತಿಯತ್ತ ಅಭಿವೃದ್ಧಿಯತ್ತ ದೇಶವನ್ನು ಕೊಂಡೊಯ್ಯುವಂತಹ, ಇವತ್ತು ಯುವಕರು ಉದ್ಯೋಗ ಇಲ್ಲದೆ ಅಲೀತಾ ಇದ್ದಾರೆ, ಅವರಿಗೆ ಭವಿಷ್ಯತ್ತನ್ನು ನೀಡುವಂತಹ ಸರ್ಕಾರಗಳು ನಮಗೆ ಬೇಕು. ಅಂತಹ ಗೌರವಯುತ ಸರ್ಕಾರ ನಮಗೆ ಬೇಕು. ಅದನ್ನು ನಾವು ತರೋದಕ್ಕೆ ಎಲ್ಲ ಮಹಿಳೆಯರು ಪ್ರಯತ್ನ ಮಾಡಲಿ ಅಂತ ನಾನು ಬಯಸ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.